ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಒಂದು ಕಾಯ್ದೆಯನ್ನು ಒಂದು ಸಮುದಾಯಕ್ಕೆ ಮಾತ್ರ ಹೇಗೆ ಸೀಮಿತಗೊಳಿಸಿದರು ಅನ್ನುವಂಥ ಪ್ರಶ್ನೆಗೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಉತ್ತರವನ್ನು ಕೊಡಬೇಕಾಗತ್ತೆ. ಕರ್ನಾಟಕ ಗೋಹತ್ಯೆ ತಡೆ ವಿಧೇಯಕ ಏನಿದೆ ಅಥವಾ ಜಾನುವಾರು ಸಂರಕ್ಷಣಾ ಕಾಯ್ದೆ ಏನಿದೆ, ಈ ಕಾಯ್ದೆ ಯಾವುದೇ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಿದ್ದಲ್ಲ. ಈ ಕಾಯ್ದೆಯ ಬಗ್ಗೆ ಅರಿವನ್ನು ಮೂಡಿಸಲಿಕ್ಕೆ ಅಥವಾ ಈ ಕಾಯ್ದೆಯ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಜನರನ್ನು ಪೊಲೀಸ್ ಠಾಣೆಗೆ ಕರೆದು ಅಲ್ಲಿ ಮಾಹಿತಿಯನ್ನು ಕೊಡುವಂಥ ಅವಕಾಶ ಪೊಲೀಸರಿಗಿದೆ. ಆದರೆ ಪೊಲೀಸರು ಇದ್ಯಾವುದನ್ನು ಮಾಡುವುದಿಲ್ಲ. ಮಸೀದಿಯನ್ನು ಕೇಂದ್ರೀಕರಿಸಿಕೊಂಡು, ಒಂದು ಸಮುದಾಯವನ್ನು ಕೇಂದ್ರೀಕರಿಸಿಕೊಂಡು ಈ ಸಮುದಾಯವನ್ನೇ ಕ್ರಿಮಿನಲೈಸ್ ಮಾಡುವಂಥ ಕೃತ್ಯವನ್ನು ಯಾರು ಮಾಡಿದಾರೋ ಅವರ ಮೇಲೆ I G P ಅವರು ತಕ್ಷಣವಾದ ಕ್ರಮವನ್ನು ತೆಗೆದುಕೊಳ್ಬೇಕು. ಸುಮಾರು ಎಫ್ ಐ ಆರ್ಗಳಲ್ಲಿ, ಸುಮಾರು ಹತ್ತಕ್ಕೂ ಹೆಚ್ಚು ಎಫ್ ಐ ಆರ್ಗಳಲ್ಲಿ ಹಿಂದೂ ಸಮ ಸಮುದಾಯಕ್ಕೆ ಸೇರಿದಂತಹ ಆರೋಪಿಗಳು ದನಕಳ್ಳ ಸಾಗಾಟವನ್ನು ಮಾಡಿದ್ದಾರೆ. ಹಿಂದೂ ಸಮುದಾಯಕ್ಕೆ ಸೇರಿದಂಥ ಆರೋಪಿಗಳು ದನಗ ದನದ ವಧೆಯನ್ನು ಮಾಡಿ ಅಲ್ಲಿ ಮಾಂಸವನ್ನು ಮಾರಾಟವನ್ನು ಅಕ್ರಮವಾಗಿ ಮಾಡಿದ್ದಾರೆ ಅನ್ನುವಂಥ ಎಫ್ ಐ ಆರ್ಗಳು ಸುಮಾರು ಹತ್ತಕ್ಕೂ ಹೆಚ್ಚಿದೆ. ಸಮುದಾಯಕ್ಕೂ ಹಿಂದೂ ಧರ್ಮಕ್ಕೂ ಆ ಕಾಯ್ದೆಗೂ ಅಥವಾ ಆ ಕೃತ್ಯಕ್ಕೂ ಸಂಬಂಧ ಇಲ್ಲ. ಅದೇ ರೀತಿ ಗೋ ಸಂರಕ್ಷಣೆ ಅಥವಾ ದನ ಸಂರಕ್ಷಣಾ ಕಾಯ್ದೆ ಏನಿದೆ ಅಥವಾ ಗೋಹತ್ಯೆ ತಡೆ ವಿಧೇಯಕ ಏನಿದೆ, ಅದಕ್ಕೂ ಮುಸ್ಲಿಂ ಸಮುದಾಯಕ್ಕೂ ಸಂಬಂಧ ಇಲ್ಲ. ನೀವು ಮನೆಯನ್ನು ಜಪ್ತಿ ಮಾಡುವಂಥ ಸಂದರ್ಭ ಸಂದರ್ಭದಲ್ಲಿ ಅವರೆಲ್ಲರನ್ನ ಹೊರಗೆ ಹಾಕುವಂಥದ್ದೇನಿದೆ, ಬೀದಿ ಪಾಲು ಮಾಡುವಂಥದ್ದೇನಿದೆ, ಅದು ಒಬ್ಬ ಆರೋಪಿಗೆ ಶಿಕ್ಷೆಯನ್ನು ಕೊಡ್ಲಿಕ್ಕೋಗಿ ನೀವು ಹತ್ತಾರು ಜನರನ್ನ ಬೀದಿ ಪಾಲು ಮಾಡುವಂತಹ ಅವರ ಘನತೆಯ ಬದುಕನ್ನು ಕಸಿದುಕೊಳ್ಳುವಂಥ ಕೃತ್ಯ ಆಗುತ್ತೆ. ಈ ರೀತಿ ನೀವು ಮಾರಾಟ ಮಾಡಿದವರನ್ನೆಲ್ಲ ಮನೆಯನ್ನು ಜಪ್ತಿ ಮಾಡಿದರೆ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ರೈತರ ಮನೆಯನ್ನು ಜಪ್ತಿ ಮಾಡಬೇಕಾಗತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಮತ್ತು ಸುಳ್ಯದ ಸುಮಾರು ಮಸೀದಿಗಳಿಗೆ ಭೇಟಿ ಕೊಟ್ಟು ಇವತ್ತು ಕರ್ನಾಟಕ ಗೋಹತ್ಯೆ ತಡೆ ಕಾಯ್ದೆ ಮತ್ತು ಜಾನುವಾರು ಸಂರಕ್ಷಣಾ ಕಾಯ್ದೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಅವರು ಆಯ್ಕೆ ಮಾಡಿಕೊಂಡಿರುವಂಥದ್ದು ಮಸೀದಿಗಳು. ಮಸೀದಿಗಳಿಗೆ ಪೊಲೀಸರು ಭೇಟಿ ಕೊಟ್ಟು ಪ್ರಾರ್ಥನೆಗೆ ಬಂದಂತಹ ಯಾರಿದ್ದಾರೆ, ಜನರು ಯಾರಿದ್ದಾರೆ, ಅವರಿಗೆ ನಾವು ಈ ಕಾಯ್ದೆಯ ಬಗ್ಗೆ ಮನವರಿಕೆಯನ್ನು ಮಾಡಿದ್ವಿ ಅನ್ನುವಂಥ ರೀತಿಯಲ್ಲಿ ಅದನ್ನು ಬಿಂಬಿಸಿಕೊಂಡು ಪತ್ರಿಕೆಗಳಿಗೆ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಪತ್ರಿಕೆಗಳಲ್ಲಿ ಅದು ಸುದ್ದಿಯಾಗಿದೆ. ಇಲ್ಲಿರುವಂಥ ಪ್ರಶ್ನೆ ಏನು ಅಂತಂದರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಒಂದು ಕಾಯ್ದೆಯನ್ನು ಒಂದು ಸಮುದಾಯಕ್ಕೆ ಮಾತ್ರ ಹೇಗೆ ಸೀಮಿತಗೊಳಿಸಿದರು ಅನ್ನುವಂಥ ಪ್ರಶ್ನೆಗೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಉತ್ತರವನ್ನು ಕೊಡಬೇಕಾಗತ್ತೆ. ಮುಖ್ಯವಾಗಿ ಒಂದು ಸಮುದಾಯವನ್ನು ಅಥವಾ ಒಂದು ಧಾರ್ಮಿಕ ಕೇಂದ್ರವನ್ನು ಕ್ರಿಮಿನಲೈಸ್ ಮಾಡುವಂತಹ ಅಧಿಕಾರವನ್ನು ಮತ್ತು ಆ ಕೃತ್ಯವನ್ನು ಯಾಕೆ ಪೊಲೀಸರು ಮಾಡಿದರು ಅನ್ನುವಂಥ ಪ್ರಶ್ನೆಗೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಉತ್ತರವನ್ನು ಕೊಡಬೇಕಾಗತ್ತೆ. ಯಾಕಂತಂದರೆ ಕರ್ನಾಟಕ ಗೋಹತ್ಯೆ ತಡೆ ವಿಧೇಯಕ ಏನಿದೆ ಅಥವಾ ಜಾನುವಾರು ಸಂರಕ್ಷಣಾ ಕಾಯ್ದೆ ಏನಿದೆ, ಈ ಕಾಯ್ದೆ ಯಾವುದೇ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಿದ್ದಲ್ಲ. ಆ ಕಾರಣಕ್ಕಾಗಿ ಯಾವುದೇ ಪೊಲೀಸರು ಈ ಕಾಯ್ದೆಯ ಬಗ್ಗೆ ಅರಿವನ್ನು ಮೂಡಿಸಬೇಕಾದ್ರೆ ಯಾವುದಾದ್ರೂ ಶಾಲೆಯ ಮೈದಾನವನ್ನು ಆಯ್ಕೆ ಮಾಡ್ಕೊಳ್ಬೋದು, ಯಾವುದಾದ್ರೂ ಶಾಲೆಯ ಸಭಾಂಗಣವನ್ನು ಆಯ್ಕೆ ಮಾಡ್ಕೋಬೋದು, ಯಾವುದಾದ್ರೂ ಗ್ರಾಮ ಪಂಚಾಯಿತಿಯ ಸಭಾಂಗಣವನ್ನು ಆಯ್ಕೆ ಮಾಡ್ಕೊಳ್ಬೋದು, ಅಥವಾ ಪೊಲೀಸರೇ ಪೊಲೀಸ್ ಠಾಣೆಯಲ್ಲಿ ಹೇಗೆ ಶಾಂತಿ ಸಭೆಗಳನ್ನು ಮಾಡ್ತಾರೋ ಅದೇ ರೀತಿಯಲ್ಲಿ ಈ ಕಾಯ್ದೆಯ ಬಗ್ಗೆ ಅರಿವನ್ನು ಮೂಡಿಸಲಿಕ್ಕೆ ಅಥವಾ ಈ ಕಾಯ್ದೆಯ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಜನರನ್ನು ಪೊಲೀಸ್ ಠಾಣೆಗೆ ಕರೆದು ಅಲ್ಲಿ ಮಾಹಿತಿಯನ್ನು ಕೊಡುವಂಥ ಅವಕಾಶ ಪೊಲೀಸರಿಗಿದೆ. ಆದರೆ ಪೊಲೀಸರು ಇದ್ಯಾವುದನ್ನು ಮಾಡೋದಿಲ್ಲ. ಯಾವುದೇ ಸರ್ಕಾರಿ ಮೈದಾನ ಅಥವಾ ಸರ್ಕಾರಿ ಕಚೇರಿಗಳ ಆವರಣವನ್ನು ಬಳಕೆ ಮಾಡ್ಕೊಳ್ಳದೇನೆ ಒಂದು ಕಾಯ್ದೆಯ ಬಗ್ಗೆ, ಕರ್ನಾಟಕ ಗೋಹತ್ಯೆ ತಡೆ ವಿಧೇಯಕ ಮತ್ತು ಜಾನುವಾರು ಸಂರಕ್ಷಣಾ ಕಾಯ್ದೆ ಏನಿದೆ, ಈ ಕಾಯ್ದೆಯನ್ನು ಮಾಹಿತಿಯನ್ನು ಕೊಡಲಿಕ್ಕೆ ಮಸೀದಿಯನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅಂದರೆ ಪೊಲೀಸರ ಅರ್ಥ ಏನು ಅಂತಂದರೆ, ಈ ಕಾಯ್ದೆಯನ್ನು ಉಲ್ಲಂಘನೆ ಮಾಡುವವರು, ಉಲ್ಲಂಘನೆ ಮಾಡಿ ದನ ಸಾಗಾಟವನ್ನು ಮಾಡುವಂಥವರು, ದನದ ವಧೆಯನ್ನು ಮಾಡುವಂಥವರು ಕೇವಲ ಮುಸ್ಲಿಮರು, ಮುಸ್ಲಿಮರೇ ಇದನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನೇರವಾಗಿ ಪೊಲೀಸರು ಹೇಳಿದಂತಿದೆ. ಆ ರೀತಿಯ ಮೆಸೇಜನ್ನು ಪೊಲೀಸರು ಇವತ್ತು ಸಮಾಜಕ್ಕೆ ಕೊಡ್ತಾರೆ. ಇದರ ಅಪಾಯ ಏನು ಅಂತಂದರೆ, ಪೊಲೀಸರು ಮತ್ತು ಪೊಲೀಸರು ಯಾಕೆ ಇದನ್ನು ಮಾಡಬಾರ್ದು ಮತ್ತು ಮುಸ್ಲಿಂ ಸಮುದಾಯ ಯಾಕಿದಕ್ಕೆ ಅವಕಾಶ ಕೊಡಬಾರ್ದು, ಸಮು ಮಸೀದಿಯ ಆಡಳಿತ ಮಂಡಳಿಗಳು ಇಂತಹ ಕೃತ್ಯಕ್ಕೆ ಯಾಕೆ ಅವಕಾಶ ಕೊಡಬಾರ್ದು ಅಂತಂದರೆ, ಒಂದಿಡೀ ಸಮುದಾಯವನ್ನು ಕ್ರಿಮಿನಲೈಸ್ ಮಾಡಿದಂತಹ ಮಾಡುವಂತಹ ಪ್ರಕ್ರಿಯೆಗೆ ಇದು ಚಾಲನೆ ಕೊಡುತ್ತೆ. ಹಿಂದೆ ಬ್ರಿಟಿಷರಿದ್ದಂಥ ಸಂದರ್ಭದಲ್ಲಿ ಕೆಲವೊಂದು ಆದಿವಾಸಿ ಸಮುದಾಯಗಳನ್ನು, ಕೆಲವೊಂದು ಅಲೆಮಾರಿ ಸಮುದಾಯಗಳನ್ನು ಕ್ರಿಮಿನಲ್ ಟ್ರೈಬ್ಸ್ ಅಂತೇಳಿ ಪೋ ಆಗಿನ ಬ್ರಿಟಿಷರು ಕರಿತಿದ್ರು. ಅವರನ್ನ ಕ್ರಿಮಿನಲ್ ಟ್ರೈಬ್ಸು, ಅವರು ಅಪರಾಧವನ್ನು ಮಾಡಲಿಕ್ಕೇನೆ ಇರುವಂತಹ ಸಮುದಾಯಗಳು ಅನ್ನುವಂಥ ರೀತಿಯನ್ನು ಅವ್ರನ್ನ ಬಿಂಬಿಸ್ತಾ ಇದ್ರು. ಯಾವುದೇ ಪ್ರಕರಣಗಳಾದರೂ ಕೂಡ ಅವರನ್ನು ಕರ್ಕೊಂಡೋಗಿ ತನಿಖೆ ಮಾಡುವಂಥದ್ದು, ಅವರನ್ನು ಕರ್ಕೊಂಡೋಗಿ ಅವರಿಗೆ ಸಂಬಂಧ ಇಲ್ಲದೇ ಇದ್ರೂ ಕೂಡ ಟಾರ್ಚರ್ ಕೊಡುವಂಥ ಘಟನೆಗಳು ಈ ಹಿಂದೆ ನಡೀತಾ ಇದ್ದು, ಕ್ರಿಮಿನಲ್ ಟ್ರೈಬ್ಸ್ ಅಂತ ಕರೆಯುವಂಥದ್ದು ಮತ್ತು ಆ ರೀತಿ ಬಿಂಬಿಸುವಂಥದ್ದನ್ನು ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ಅಪರಾಧ ಅಂತ ಹೇಳಿ ಪರಿಗಣಿಸಲ್ಪಟ್ಟಿದೆ. ಈಗ ಪೊಲೀಸರೇ ಈ ಕೃತ್ಯವನ್ನು ಒಂದು ಸಮುದಾಯದ ಮೇಲೆ, ಮುಸ್ಲಿಂ ಸಮುದಾಯದ ಮೇಲೆ, ಮಸೀದಿಯ ಮೇಲೆ ಪೊಲೀಸರೇ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹುಶಃ ನಮ್ಮ ಕಾಲದಲ್ಲಿ ಆಗ್ತಾ ಇರುವಂಥದ್ದು ಇದು ದುರದೃಷ್ಟ ಅಂತ ಹೇಳ್ಬೋದು. ಈ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಈ ಸಮುದಾಯ ಅವಕಾಶ ಮಾಡಿಕೊಡಬಾರ್ದು ಮತ್ತು ಪೊಲೀಸರಂಥ ಕೃತ್ಯವನ್ನು ಮಾಡಬಾರ್ದು. ಪಶ್ಚಿಮ ವಲಯ I G P ಆಗಿರುವಂತಹ ಅಮಿತ್ ಸಿಂಗ್ ಅವರು ಬಹಳ ಉತ್ತಮವಾದಂಥ ಅಧಿಕಾರಿ. ನಾವವರು ಅವರು ಎ ಎಸ್ ಪಿ ಆಗಿ ಇದ್ದಂಥ ಸಂದರ್ಭದಲ್ಲಿ ಅವರ ಕಾರ್ಯನಿರ್ವಹಣೆ ಏನಿದೆ ಅದನ್ನು ನಾವು ಗಮನಿಸಿದ್ವಿ ಮತ್ತು ಎಲ್ಲರೂ ಕೂಡ ಅದನ್ನು ಮೆಚ್ಚಿದ್ರು. ಈಗ ಅವರ ಅಂಡ್ರಲ್ಲಿ ಬರುತ್ತೆ ದಕ್ಷಿಣ ಕನ್ನಡ ಜಿಲ್ಲೆ ಕೂಡ ಪಶ್ಚಿಮ ವಲಯ I G P ಅವರ ಅಂಡ್ರಲ್ಲಿ ಬರುತ್ತೆ. ಅವರು ಸಂವೇದನೆ ಇರುವಂತಹ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ, ಹಿರಿಯ I P S ಅಧಿಕಾರಿ. ಇವ್ ಅವರು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಇವತ್ತು I G ಪಿಯ ಆಫೀಸಿಗೆ ಇವತ್ತು ದೂರನ್ನು ಕೂಡ ಕೊಟ್ಟಿದ್ದಾರೆ. ಮುನೀರ್ ಕಾಟಿಪಳ್ಳ ಅವರು ಈ ಎಲ್ಲ ವಿಷಯಗಳ ಬಗ್ಗೆ ಒಂದು ಸಮಗ್ರವಾದಂಥ ದೂರವನ್ನು I G P ಅವರಿಗೆ ಕೊಟ್ಟಿದ್ದಾರೆ. I G P ಅವರು ಈ ದೂರನ್ನು ಪರಿಗಣಿಸಿ ಯಾರ್ಯಾರು ಆರೋಪಿಗಳಿದ್ದಾರೆ, ಪೊಲೀಸರು ಈ ಕೃತ್ಯವನ್ನು ಯಾರ್ಯಾರು ಮಾಡಿದ್ದಾರೆ, ಮಸೀದಿಯನ್ನು ಕೇಂದ್ರೀಕರಿಸಿಕೊಂಡು ಒಂದು ಸಮುದಾಯವನ್ನು ಕೇಂದ್ರೀಕರಿಸಿಕೊಂಡು ಈ ಸಮುದಾಯವನ್ನೇ ಕ್ರಿಮಿನಲೈಸ್ ಮಾಡುವಂಥ ಕೃತ್ಯವನ್ನು ಯಾರು ಮಾಡಿದಾರೋ ಅವರ ಮೇಲೆ I G P ಅವರು ತಕ್ಷಣವಾದ ಕ್ರಮವನ್ನು ತೆಗೆದುಕೊಳ್ಬೇಕು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು, ಸುಮಾರು ನಾಲ್ಕೈದು ವರ್ಷಗಳ ಎಫ್ ಐ ಆರ್ಗಳನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದಾಖಲಾದಂತಹ, ತುಂಬ ದೂರದ್ದೇನಿಲ್ಲ, ನಾಲ್ಕೈದು ವರ್ಷಗಳ ಎಫ್ ಐ ಆರನ್ನು ನಾವು ಕೊಡ್ತೀವಿ. ಆ ಎಫ್ ಐ ಆರ್ಗಳಲ್ಲಿ ಎಷ್ಟೆಲ್ಲ ದನಕಳ್ಳ ಸಾಗಾಟ ಆಗಿದೆ, ಆ ದನಸಲ್ಲ ದನಕಳ್ಳ ಸಾಗಾಟದಲ್ಲಿರುವಂತಹ ಆರೋಪಿಗಳು ಯಾರು? ಸುಮಾರು ಎಫ್ ಐ ಆರ್ಗಳಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಎಫ್ ಐ ಆರ್ಗಳಲ್ಲಿ ಹಿಂದೂ ಸಮ ಸಮುದಾಯಕ್ಕೆ ಸೇರಿದಂತಹ ಆರೋಪಿಗಳು ದನಕಳ್ಳ ಸಾಗಾಟವನ್ನು ಮಾಡಿದ್ದಾರೆ. ಹಿಂದೂ ಸಮುದಾಯಕ್ಕೆ ಸೇರಿದಂಥ ಆರೋಪಿಗಳು ದನಗ ದನದ ವಧೆಯನ್ನು ಮಾಡಿ ಅಲ್ಲಿ ಮಾಂಸವನ್ನು ಮಾರಾಟವನ್ನು ಅಕ್ರಮವಾಗಿ ಮಾಡಿದ್ದಾರೆ ಅನ್ನುವಂಥ ಎಫ್ ಐ ಆರ್ಗಳು ಸುಮಾರು ಹತ್ತಕ್ಕೂ ಹೆಚ್ಚಿದೆ. ಯಾವತ್ತಾದರೂ ಪೊಲೀಸರು ದೇವಸ್ಥಾನಕ್ಕೆ ತೆರಳಿ ದೈವಸ್ಥಾನಕ್ಕೆ ತೆರಳಿ ನೀವು ದನದ ಮಾಂಸವನ್ನು ಮಾರಾಟ ಮಾಡಬಾರ್ದು ಅಥವಾ ದನದ ಕಳ್ಳಸಾಗಾಟವನ್ನು ಮಾಡಬಾರ್ದು, ಈ ರೀತಿಯ ಕರ್ನಾಟಕ ಆ ಗೋ ಗೋ ಸಂರಕ್ಷಣಾ ಕಾಯ್ದೆ ಇದೆ ಅಥವಾ ದನ ಸಂರಕ್ಷಣಾ ಕಾಯ್ದೆ ಇದೆ, ಜಾನುವಾರು ಸಂರಕ್ಷಣಾ ಕಾಯ್ದೆ ಇದೆ, ಈ ಕಾಯ್ದೆಯ ಪರಿಣಾಮಗಳು ಈ ರೀತಿ ಇದೆ ಅನ್ನುವಂಥದ್ದನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆ ರೀತಿಯ ಮಾಹಿತಿ ಜಾಗೃತಿಯನ್ನು ಕೊಡುವಂಥ ಕೆಲಸವನ್ನು ಪೊಲೀಸರು ಮಾಡಿದಾರಾ? ಯಾಕೆ ಮಾಡಿಲ್ಲ ಅಂತಂದರೆ ಆ ಆ ಸಮುದಾಯ ಆ ಸಮುದಾಯಕ್ಕೂ ಹಿಂದೂ ಧರ್ಮಕ್ಕೂ ಆ ಕಾಯ್ದೆಗೂ ಅಥವಾ ಆ ಕೃತ್ಯಕ್ಕೂ ಸಂಬಂಧ ಇಲ್ಲ. ಅದೇ ರೀತಿ ಗೋ ಸಂರಕ್ಷಣೆ ಅಥವಾ ದನ ಸಂರಕ್ಷಣಾ ಕಾಯ್ದೆ ಏನಿದೆ ಅಥವಾ ಗೋಹತ್ಯೆ ತಡೆ ವಿಧೇಯಕ ಏನಿದೆ ಅದಕ್ಕೂ ಮುಸ್ಲಿಂ ಸಮುದಾಯಕ್ಕೂ ಸಂಬಂಧ ಇಲ್ಲ, ಆ ಕಾಯ್ದೆಗೂ ಮಸೀದಿಗೂ ಸಂಬಂಧ ಇಲ್ಲ. ಅದು ಆರೋಪಿಗಳಿಗೂ ಆ ಕಾಯ್ದೆಗೂ ಸರ್ಕಾರಕ್ಕೂ ಇರುವಂಥ ಸಂಬಂಧ. ಆರೋಪಿಗಳ ಮೇಲೆ ಪೊಲೀಸರು ಕ್ರಮವನ್ನು ತೆಗೆದುಕೊಳ್ಳಬೇಕಾಗಿ ಹೊರತು ಒಂದು ಸಮುದಾಯವನ್ನೇ ಗುರಿ ಮಾಡಿ ಈ ಸಮುದಾಯವೇ ಇದನ್ನು ಮಾಡ್ತಾ ಇದೆ ಅನ್ನುವಂಥ ರೀತಿಯ ಸಂದೇಶವನ್ನು ಕೊಡುವಂಥದ್ದೇನಿದೆ ಅದು ಜನರ ಮನಸ್ಸಿನಲ್ಲಿ ಒಂದು ಸಮುದಾಯವನ್ನೇ ಅಪರಾಧಿಯನ್ನಾಗಿ ನಿಲ್ಲಿಸುತ್ತೆ. ಆ ಕಾರಣಕ್ಕಾಗಿ ಪೊಲೀಸರು ಇಂಥ ಕೆಲಸವನ್ನು ಮಾಡಬಾರ್ದು. ಮತ್ತು ಈ ರೀತಿಯ ಕೆಲಸವನ್ನು ಮಾಡಿದಂತಹ ಸುಳ್ಯದಲ್ಲಿ ಸುಮಾರು ನಾಲ್ಕು ಮಸೀದಿಗಳಿಗೆ ಪೊಲೀಸರು ಭೇಟಿಯನ್ನು ಕೊಟ್ಟು ಅಲ್ಲಿ ಈ ರೀತಿಯ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಹಿರಿಯ ನಾಗರಿಕರು, ಮಸೀದಿಯಲ್ಲಿದ್ದಂತಹ ಹಿರಿಯ ನಾಗರಿಕರು ಯಾರಿದ್ದಾರೆ, ಅವರು ಒಬ್ಬ ಪಿ ಸಿ ಮುಂದೆ ಕೈಕಟ್ಟಿ ನಿಂತಿ ನಿಂತಿರುವಂಥದ್ದೇನಿದೆ ಇದು ಬಹಳ ಅಸಹನೀಯ ಅನ್ನಿಸುತ್ತೆ. ಒಂದು ಹಿರಿಯ ನಾಗರಿಕರು, ಒಂದು ಸಮಾಜದಲ್ಲಿ ಘನವೆತ್ತಂಥವರು, ಮಸೀದಿಯ ಅಧ್ಯಕ್ಷರುಗಳು, ಮಸೀದಿಯ ಕಾರ್ಯದರ್ಶಿಗಳು, ಇವರು ಒಂದು ಪಿ ಸಿ ಮುಂದೆ ಕೈಕಟ್ಟಿ ನಿಂತಿರುವಂಥದ್ದು, ಅವರೇನೋ ಹೇಳುವಂಥದ್ದು, ಆನಂತರ ಪಿ ಸಿ ಅವರು ಪಿ ಸಿ ಪೊಲೀಸ್ ಕಾನ್ಸ್ಟೇಬಲ್ ಅವರು ಅವರಿಗೆ ಸೂಚನೆ ಕೊಡುವಂಥದ್ದು, ನೀವೇನಾದರೂ ಇದಕ್ಕೆ ಕೃತ್ಯಕ್ಕೆ ಸಹಕಾರವನ್ನು ಕೊಟ್ಟರೆ ನಿಮ್ಮ ಮನೆಯನ್ನು ಜಪ್ತಿ ಮಾಡ್ತೀವಿ ಅಂತ ಹೇಳುವಂಥದ್ದು, ಇದೆಲ್ಲವೂ ತೀರಾ ಈ ಸಮಾಜದಲ್ಲಿ ಅಸಹನೀಯವಾದಂತಹ ಒಂದು ಪ್ರಕ್ರಿಯೆ ಆಗಿದೆ. ಅಂದರೆ ಅದಕ್ಕೆ ಸಂಬಂಧ ಪಡದೇ ಇರುವಂತಹ ವ್ಯಕ್ತಿಗಳಿದೆ ಈ ರೀತಿ ಬೋಧನೆಯನ್ನು ಮಾಡುವಂಥದ್ದು. ಮತ್ತೊಂದು ಮಸೀದಿ, ಒಂದು ಧಾರ್ಮಿಕ ಕೇಂದ್ರ, ಒಂದು ಸಮುದಾಯವನ್ನು ಕ್ರಿಮಿನಲೈಸ್ ಮಾಡುವಂಥದ್ದೇನಿದೆ ಇದು ಸರಿಯಾದಂಥ ಕ್ರಮ ಅಲ್ಲ. ಇನ್ನೊಂದು ಏನು ಅಂತಂದರೆ, ನಿನ್ನೆ ಧರ್ಮಸ್ಥಳದಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು ಎರಡನೇ ತಾರೀಕಿನ ದಿವಸ, ಇದೇ ತಿಂಗಳು ಎರಡನೇ ತಾರೀಕಿನ ದಿವಸ ಒಂದು ಪೊಲೀಸರು ಕಾರ್ಯಾಚರಣೆಯನ್ನು ಮಾಡಿ ಅಲ್ಲಿ ದನಕಳ್ಳ ಸಾಗಾಟವನ್ನು ಪತ್ತೆ ಹಚ್ಚಿದರು. ದನ ಎಲ್ಲಿ ಪತ್ತೆಯಾಗಿತ್ತು ಪೊಲೀಸರಿಗೆ ಅಂದರೆ, ರಸ್ತೆಯಲ್ಲಿ ಅವರು ನಾಕಾಬಂದಿ ಹಾಕುವಂಥ ಸಂದರ್ಭದಲ್ಲಿ ಅಥವಾ ರಸ್ತೆಯಲ್ಲಿ ಪರಿಶೀಲನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದು ವಾಹನದಲ್ಲಿ ದನಕರುಗಳಿದ್ದು ಅನ್ನುವಂಥ ನಿಟ್ಟಿನಲ್ಲಿ ಆ ವಾಹನವನ್ನು ಮತ್ತು ಆರೋಪಿಗಳನ್ನು ಬಂಧನವನ್ನು ಮಾಡಿದರು, ವಾಹನವನ್ನು ಸೀಸ್ ಮಾಡಿದರು. ಆ ಆರೋಪಿಗಳು ಇಬ್ಬರು ಯಾರಿದ್ದಾರೆ, ಖಲೀಲ್ ಮತ್ತು ಸಿನಾನ್ ಅನ್ನುವಂಥವ್ರು ಯಾರಿದ್ದಾರೆ, ಅವರಿಬ್ಬರನ್ನ ಪೊಲೀಸರು ಅರೆಸ್ಟನ್ನು ಮಾಡಿದರು. ಅರೆಸ್ಟ್ ಮಾಡಿದ ನಂತರ ಪೊಲೀಸರಿಗೆ ಗೊತ್ತಾಗುತ್ತೆ ಇದು ಈ ಈ ದನವನ್ನು ಜೊಹರಾ ಅನ್ನುವಂಥವರಿಂದ ಖರೀದಿಯನ್ನು ಮಾಡಿದ್ದು ಅನ್ನುವಂಥದ್ದು ಪೊಲೀಸರಿಗೆ ಗೊತ್ತಾಗುತ್ತೆ. ಸೊ ಮೂವರು ಆರೋಪಿಗಳನ್ನು ಉಲ್ಲೇಖವನ್ನು ಮಾಡಿ ಪೊಲೀಸರು ಎಫ್ I R ಅನ್ನು ದಾಖಲಿಸ್ತಾರೆ. ಆ ಎಫ್ I R ಆಧಾರದ ಮೇಲೆ ಪೊಲೀಸರು ಯಾವುದೇ ಅಧಿಕಾರ ಇಲ್ಲದೇ ಇದ್ರೂ ಕೂಡ ಆ ಸಾರಮ್ಮ ಅನ್ನುವರ ಮನೆಯ ಮನೆಯ ಆಸ್ತಿಯನ್ನು ಜಪ್ತಿ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಸಾರಮ್ಮ ಅವರಿಗೆ ಮೊನ್ನೆ ನೋಟಿಸನ್ನು ಕೊಟ್ಟು, ಆರನೇ ತಾರೀಕು ನೋಟಿಸನ್ನು ಕೊಟ್ಟು ಅದೇ ದಿವಸ ಆ ಮನೆಯನ್ನು ಜಪ್ತಿಯನ್ನು ಮಾಡಿದ್ದಾರೆ. ಇದು ಕಾನೂನು ಬಾಹಿರ ಆಗಿರುವಂಥದ್ದು. ಒಂದು, ಸಾರಮ್ಮ ಅವರ ಎಫ್ I ಆರು ಆ ದನ ದನದ ಕಳ್ಳಸಾಗಾಟದ ಎಫ್ I R ಏನಿದೆ, ಆ ಎಫ್ I ಆರ್ನಲ್ಲಿ ಸಾರಮ್ಮ ಅವರ ಹೆಸರಿಲ್ಲ. ಎರಡನೇದಾಗಿ ಜೊಹರಾ ಅನ್ನುವಂಥವ್ರ ಹೆಸರಿದೆ. ಜೊಹರಾ ಅನ್ನುವರಿಗೂ ಸಾರಮ್ಮ ಅವರು ಅನ್ನುವರಿಗೂ ಸಂಬಂಧ ಇದ್ದರೂ ಕೂಡ ಜೊಹರಾ ಅವರ ಆ ಕೃತ್ಯಕ್ಕೆ ಸಾರಮ್ಮ ಅವರನ್ನು ಹೊಣೆ ಮಾಡುವಂಥದ್ದು ಯಾವುದೇ ರೀತಿಯಲ್ಲಿ ಜಸ್ಟಿಸ್ ಅಲ್ಲ, ನ್ಯಾಚುರಲ್ ಜಸ್ಟಿಸ್ಗೆ ಅದು ವಿರುದ್ಧ ಆಗಿರುವಂಥದ್ದು. ಕೃತ್ಯ ಇರುವಂಥದ್ದು ಅಥವಾ ಆರೋಪಿಯಾಗಿರುವಂಥದ್ದು ಜೊಹರಾ ಅವರು. ಸಾರಮ್ಮ ಅವರ ಮನೆಗೆ ನೋಟಿಸನ್ನು ಕೊಡಲಿಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಮತ್ತು ಸಾರಮ್ಮ ಅವರ ಮನೆಯನ್ನು ಜಪ್ತಿ ಮಾಡಲಿಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಅನ್ನುವಂಥ ಪ್ರಶ್ನೆಯನ್ನು ಪೊಲೀಸರು ಕೇಳ್ಕೋಬೇಕಾಗಿತ್ತು. ಅದನ್ನು ಮಾಡದೇನೆ ಪೊಲೀಸರು ನೇರವಾಗಿ ಸಾರಮ್ಮ ಅವರ ಮನೆಯನ್ನು ಜಪ್ತಿಯನ್ನು ಮಾಡಿದ್ದಾರೆ. ಒಂದು ಮನೆ ಅಂತಂದರೆ ಅದು ಒಬ್ಬ ಆರೋಪಿಗೆ, ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿರುವಂಥದ್ದಲ್ಲ. ಅದರಲ್ಲಿ ಮಕ್ಕಳಿರ್ತಾರೆ, ಮೊಮ್ಮಕ್ಕಳಿರ್ತಾರೆ, ಅಲ್ಲಿ ಅಜ್ಜಂದ್ರಿರ್ತಾರೆ, ಅಜ್ಜಂದ್ರಿರ್ತಾರೆ, ಶಾಲೆಗೆ ಹೋಗುವಂಥ ಮಕ್ಕಳಿರ್ತಾರೆ. ನೀವು ಮನೆಯನ್ನು ಜಪ್ತಿ ಮಾಡುವಂಥ ಸಂದರ್ಭ ಸಂದರ್ಭದಲ್ಲಿ ಅವರೆಲ್ಲರನ್ನ ಹೊರಗೆ ಹಾಕುವಂಥದ್ದೇನಿದೆ, ಬೀದಿ ಪಾಲು ಮಾಡುವಂಥದ್ದೇನಿದೆ, ಅದು ಒಬ್ಬ ಆರೋಪಿಗೆ ಶಿಕ್ಷೆಯನ್ನು ಕೊಡ್ಲಿಕ್ಕೆ ಹೋಗಿ ನೀವು ಹತ್ತಾರು ಜನರನ್ನು ಬೀದಿ ಪಾಲು ಮಾಡುವಂತಹ, ಅವರ ಘನತೆಯ ಬದುಕನ್ನು ಕಸಿದುಕೊಳ್ಳುವಂಥ ಕೃತ್ಯ ಆಗುತ್ತೆ. ಆದ್ದರಿಂದ ನ್ಯಾಚುರಲ್ ಜಸ್ಟಿಸ್ ಪ್ರಕಾರ ಏನು ಹೇಳುತ್ತೆ ಅಂತಂದರೆ ಕಾನೂನು, ನೀವು ಯಾವುದೇ ವ್ಯಕ್ತಿಯನ್ನು ಈ ರೀತಿ ಮನೆಯಿಂದ ಹೊರಗೆ ಹಾಕುವಂಥದ್ದು, ಯಾವುದೇ ವ್ಯಕ್ತಿಗೆ ಶಿಕ್ಷೆಗೆ ಗುರಿಪಡಿಸುವಂಥ ಸಂದರ್ಭದಲ್ಲಿ ಅವರಿಗೆ ಸೂಕ್ತವಾದಂಥ ಕಾಲಾವಕಾಶವನ್ನು ಕೊಡಬೇಕು ಅಂತ ಹೇಳುತ್ತೆ. ಆದರೆ ಪೊಲೀಸರು ಅದ್ಯಾವುದನ್ನು ಮಾಡದೆ ನೇರವಾಗಿ ಸಾರಮ್ಮ ಅವರ ಮನೆಯನ್ನು ಜಪ್ತಿಯನ್ನು ಮಾಡಿದ್ದಾರೆ. ಅದಲ್ಲದೆ ಗೋಹತ್ಯೆ ತಡೆ ವಿಧೇಯಕ ಏನಿದೆ ಅಥವಾ ಕರ್ನಾಟಕ ಗೋ ಸಂರಕ್ಷಣಾ ಕಾಯ್ದೆ ಏನಿದೆ, ಜಾನುವಾರು ಸಂರಕ್ಷಣಾ ಕಾಯ್ದೆ ಏನಿದೆ, ಆ ಕಾಯ್ದೆಯಲ್ಲಿ ಸ್ಪಷ್ಟವಾಗಿ ಏನು ಬರೆದಿದೆ ಅಂತಂದರೆ, ಸ್ಪಷ್ಟವಾಗಿ ಏನು ಉಲ್ಲೇಖ ಇದೆ ಅಂತಂದರೆ, ಯಾವುದೇ ದನವನ್ನು ವಧೆ ಮಾಡಿದಂಥ, ಅಕ್ರಮವಾಗಿ ವಧೆ ಮಾಡಿದಂತಹ ಪ್ರದೇಶವನ್ನು ಮಾತ್ರ ಸ್ವಾಧೀನಪಡಿಸಿಕೊಳ್ಬೇಕು ಅನ್ನುವಂಥದ್ದು ಆ ಕಾನೂನಲ್ಲಿ ಸ್ಪಷ್ಟ ಆಗಿದೆ. ಜೊಹರಾ ಅವರ ಮನೆಯಲ್ಲಿ ದನವನ್ನು ವಧೆ ಮಾಡಿಲ್ಲ. ಸಾರಮ್ಮ ಅವರಿಗೆ ಸೇರಿದಂತಹ ಜೊಹರಾ ಅವರ ಮನೆ ಏನಿದೆ, ಆ ಮನೆಯಲ್ಲಿ ಗೋವನ್ನು ವಧೆ ಮಾಡಿಲ್ಲ, ದನವನ್ನು ವಧೆ ಮಾಡಿಲ್ಲ. ಎಫ್ I R ಅಲ್ಲಿ ಸ್ಪಷ್ಟ ಆಗಿದೆ, ಜೊಹರಾ ಅವರು ದನವನ್ನು ಖಲೀಲ್ ಅವರಿಗೆ ಮಾರಾಟವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಮಾತ್ರ ಇದೆ. ಯಾರಿಬ್ಬರು ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೋ ಅವರಿಗೆ ಜೊಹರಾ ಅವರು ದನವನ್ನು ಮಾರಾಟ ಮಾಡಿದ್ದಾರೆ. ಒಂದು ವೇಳೆ ಖಲೀಲ್ ಅವರು ಅಥವಾ ಆರೋಪಿಗಳು ದನವನ್ನು ಜೊಹರಾ ಅವರ ಮನೆಗೆ ತೆಗೆದುಕೊಂಡು ಬಂದಿದ್ದಾರೆ, ಬಹುಶಃ ಜೊಹರಾ ಅವರ ಮನೆಯಲ್ಲಿ ಮುಂದೆ ಭವಿಷ್ಯದಲ್ಲಿ ಅದನ್ನು ಹತ್ಯೆ ಮಾಡುವಂತಹ, ವಧೆ ಮಾಡುವಂತಹ ಸಾಧ್ಯತೆಗಳಿತ್ತು ಅನ್ನುವಂಥದ್ದನ್ನು ಪೊಲೀಸರು ಊಹಿಸಿಕೊಳ್ಬಹುದಾಗಿತ್ತು. ಆದರೆ ಜೊಹರಾ ಅವರು ಇಲ್ಲಿ ದನವನ್ನು ಮಾರಾಟ ಮಾಡಿರೋದ್ರಿಂದ ಜೊಹರಾ ಅವರ ಮನೆಯಲ್ಲಿ ವಧೆ ಮಾಡುವಂತಹ ಯಾವುದೇ ಪ್ರಸಂಗ ಇರುವುದಿಲ್ಲ. ಆದರೂ ಕೂಡ ಪೊಲೀಸರು ಈ ಅವರ ಮನೆಯನ್ನು, ಜೊಹರಾ ಅವರಿಗೆ ಸೇರಿದಂತಹ ಅಥವಾ ಜೊಹರಾ ಅವರು ಇರುವಂತಹ ಸಾರಮ್ಮ ಅವರ ಮನೆಯನ್ನು ಪೊಲೀಸರು ಸೀಸನ್ನು ಮಾಡಿದ್ದಾರೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಈ ಕಾನೂನಿನ ಲೂಪೋಲ್ಸ್ಗಳು ಜೊತೆಗೆ ಕಾನೂನಿನ ದುರ್ಬಳಕೆ ದುರ್ಬಳಕೆ ಹಿನ್ನೆಲೆಯಲ್ಲಿ ಅಲ್ಲಿನ ಬೆಳ್ತಂಗಡಿಯ ವಕೀಲರು ಆಗಿರುವಂತಹ ಸಿ ಪಿ ಎಮ್ನ ಕಾರ್ಯದರ್ಶಿ ಬಿ ಎಂ ಭಟ್ರವರು ಮುತುವರ್ಜಿ ವಹಿಸಿಕೊಂಡು ಅಲ್ಲಿನ ಉಪವಿಭಾಗಾಧಿಕಾರಿಯ ನ್ಯಾಯಾಲಯದಲ್ಲಿ ಹೋಗಿ ಭಿನ್ನಹವನ್ನು ಮಾಡಿಕೊಂಡ್ರು. ಅಲ್ಲಿ ವಾದ ವಿವಾದಗಳನ್ನು ಜೊತೆಗೆ ಇವರ ಈ ಲೀಗಲ್ ಪಾಯಿಂಟ್ಗಳೇನಿದೆ, ಒಂದು ಎಫ್ I R ಅಲ್ಲಿ ಸಾರಮ್ಮ ಅವರ ಹೆಸರಿಲ್ಲದೆ ಇರುವಂಥದ್ದು, ಇನ್ನೊಂದು ಸಾರಮ್ಮ ಅವರಿಗೆ ನೋಟಿಸನ್ನು ಕೊಡದೆ ನೋಟಿಸನ್ನು ಮುಂಚಿತವಾಗಿ ಕೊಟ್ಟು ಕಾಲಾವಕಾಶ ಕೊಡ ಕೊಡದೇ ಇರುವಂಥದ್ದು, ಇನ್ನೊಂದು ಕೃತ್ಯಕ್ಕೂ ಸಾರಮ್ಮ ಅವರಿಗೂ ಸಂಬಂಧವೇ ಇಲ್ಲದಿರುವಂಥದ್ದು, ಮತ್ತೊಂದು ಸಾರಮ್ಮ ಅವರ ಮನೆ ಏನಿದೆ, ಜೊಹರಾ ಅವರು ಇರುವಂತಹ ಮನೆ ಏನಿದೆ, ಆ ಮನೆಯಲ್ಲಿ ಯಾವುದೇ ಗೋವಧೆ ನಡೆದೇ ಇಲ್ಲ ಇಲ್ಲಿವರೆಗೆ, ಮತ್ತು ಆ ಎಫ್ I ಆರ್ಗೆ ಸಂಬಂಧಪಟ್ಟು ಕೂಡ ಅಲ್ಲಿ ದನವನ್ನು ಅಲ್ಲಿ ಹತ್ಯೆ ಮಾಡಲಾಗಿಲ್ಲ, ಅವರು ಮಾರಾಟವನ್ನು ಮಾತ್ರ ಮಾಡಿರುವಂಥದ್ದು. ಈ ರೀತಿ ನೀವು ಮಾರಾಟ ಮಾಡಿದವರನ್ನೆಲ್ಲ ಮನೆಯನ್ನು ಜಪ್ತಿ ಮಾಡಿದರೆ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ರೈತರ ಮನೆಯನ್ನು ಜಪ್ತಿ ಮಾಡಬೇಕಾಗತ್ತೆ. ಯಾವ ರೈತರು ಕೂಡ ಗೊಡ್ಡು ದನವನ್ನು ಅಥವಾ ಹಾಲು ಕೊಡುವುದನ್ನು ನಿಲ್ಲಿಸಿದಂಥ ದನಗಳನ್ನು, ಮುದಿ ದನಗಳನ್ನು ಮಾರಾಟ ಮಾಡದೇ ಇರುವುದಿಲ್ಲ. ಆ ರೀತಿ ಮಾರಾಟ ಮಾಡಿದಂತಹ ದನಗಳು ಎಲ್ಲೋಗುತ್ತೆ, ಕಸಾಯಿಖಾನೆಗೆ ಹೋಗುತ್ತಾ ಅಥವಾ ಬೇರೆ ಯಾವುದಾದ್ರು ಟ್ರಸ್ಟ್ಗೆ ಹೋಗುತ್ತಾ ಅನ್ನುವಂಥದ್ದನ್ನು ಕೃಷಿಕರಿಗೆ ಕಂಡುಹಿಡ್ಲಿಕ್ಕೆ ಸಾಧ್ಯ ಇಲ್ಲ. ಮುಗ್ಧರಾಗಿರುವಂಥ, ಅನಕ್ಷರಸ್ಥರಾಗಿರುವಂಥ ಕೃಷಿಕರಿಗೆ ಕಂಡುಹಿಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಮನೆಗಳನ್ನೆಲ್ಲ ಜಪ್ತಿ ಮಾಡಿದರೆ ಹೇಗೆ ಅನ್ನುವಂಥ ವಾದವನ್ನು ಬಿ ಎಂ ಭಟ್ರು ಎ ಸಿ ನ್ಯಾಯಾಲಯದಲ್ಲಿ, ಅಂದರೆ ಉಪವಿಭಾಗಾಧಿಕಾರಿಗಳ ಮುಂದೆ, ಎ ಸಿ ಅವರ ಮುಂದೆ ಮಂಡಿಸಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಎ ಸಿ ಅವರು ತಕ್ಷಣವೇ ಸಾರಮ್ಮ ಅವರ ಮನೆಯನ್ನು ಬಿಡುಗಡೆ ಮಾಡಲಿಕ್ಕೆ, ಜಪ್ತಿಯಿಂದ ಬಿಡುಗಡೆ ಮಾಡಲಿಕ್ಕೆ ಆದೇಶವನ್ನು ನೀಡಿದ್ದಾರೆ. ಒಟ್ಟಾರೆಯಾಗಿ ಈ ಕಾಯ್ದೆಯನ್ನು ಬಳಸಿಕೊಂಡು ಕರ್ನಾಟಕ ಗೋಹತ್ಯೆ ತಡೆ ವಿಧೇಯಕ ಜೊತೆಗೆ ಕರ್ನಾಟಕ ಜಾನುವಾರು ಸಂರಕ್ಷಣಾ ಕಾಯ್ದೆ ಏನಿದೆ, ಈ ಕಾಯ್ದೆಯನ್ನು ಬಳಸಿಕೊಂಡು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುತೇಕ ದನ ಸಾಗಾಟಗಾರರನ್ನು, ಅದು ಅಕ್ರಮ ಇದೆಯೋ ಸಕ್ರಮ ಇದೆಯೋ ಅದರ ತನಿಖೆಯನ್ನು ಪೊಲೀಸರು ಮಾಡಿ ಅದನ್ನು ಕೋರ್ಟ್ಗೆ ಚಾರ್ಜ್ ಶೀಟನ್ನು ಸಲ್ಲಿಸಬೇಕು. ಆ ಬಳಿಕ ಅಲ್ಲೇನಾದರೂ ಆರೋಪಿಗಳು ಅಂತ ಕಂಡು ಬಂದರೆ ಅವ್ರ ಮೇಲೆ ಆ ಕ್ರಮಗಳನ್ನು ಕೈಗೊಳ್ಳುವಂಥದ್ದಕ್ಕೆ ಪೊಲೀಸರಿಗೆ ಮುಕ್ತವಾದಂಥ ಅವಕಾಶ ಇದೆ. ಆದರೆ ಈ ಕಾಯ್ದೆಯನ್ನು ಬಳಸಿಕೊಂಡು ಅಮಾಯಕರದ್ದು ಮತ್ತು ಸಂಬಂಧ ಪಡದೇ ಇರುವಂಥವರ ಮನೆಗಳನ್ನು ಸೀಸ್ ಮಾಡುವಂಥ ಕೆಲಸವನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಜೊತೆಗೆ ಈ ಕಾಯ್ದೆಯನ್ನು ಮಸಿ ಕಾಯ್ದೆಯನ್ನು ಮಸೀದಿ ಮತ್ತು ಸಮುದಾಯಕ್ಕೆ ತೆಗೆದುಕೊಂಡು ಹೋಗಿ ಇದಕ್ಕೆ ಈ ಸಮುದಾಯ ಮತ್ತು ಮಸೀದಿಯ ಕಾರಣ ಅನ್ನುವಂಥ ರೀತಿಯಲ್ಲಿ ಜನರಿಗೆ ಬಿಂಬಿಸಿ ಒಂದು ಕಾಯ್ದೆಯನ್ನು ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತಗೊಳಿಸಿ ಒಂದು ಸಮುದಾಯವನ್ನು ಮತ್ತು ಧಾರ್ಮಿಕ ಕೇಂದ್ರವನ್ನು ಕ್ರಿಮಿನಲೈಸ್ ಮಾಡುವಂಥ ಕೆಲಸವನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಇದನ್ನು ತಕ್ಷಣವೇ ನಿಲ್ಲಿಸಬೇಕು ಅನ್ನುವಂಥದ್ದು ಎಲ್ಲ ಜನಪರರದ್ದು, ಎಲ್ಲ ಪ್ರಜ್ಞಾವಂತರ ಆಗ್ರಹ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ I G P ಅವರು, ಪಶ್ಚಿಮ ವಲಯ I G P Amit Singh ಅವರು ಬಹಳ ಉತ್ತಮವಾದಂಥ ಹೆಸರಿರುವಂಥವರು, ಜಾತ್ಯತೀತ ಮನೋಭಾವ ಇರುವಂಥವರು. ಇವರು ಈ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಯಾವೆಲ್ಲ ಅಧಿಕಾರಿಗಳು ಈ ರೀತಿ ಮಸೀದಿಗೆ ಭೇಟಿ ಕೊಟ್ಟಿದ್ದಾರೆ, ಅಕ್ರಮವಾಗಿ ಭೇಟಿ ಕೊಟ್ಟು ಅಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಯಾವ ರೀತಿ ಜಾಗೃತಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದರೆ, ಜಾಗೃತಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಪೊಲೀಸರಿಗೆ ಸ್ವಾತಂತ್ರ್ಯ ಇದೆ, ಆ ಅಧಿಕಾರ ಇದೆ. ಆದರೆ ಎಲ್ಲಿ ಮಾಡಬೇಕು ಅಂತಂದರೆ ಎಲ್ಲ ವರ್ಗದವರು, ಎಲ್ಲ ಜಾತಿಯವರು, ಎಲ್ಲ ಸಮುದಾಯದವರು, ಎಲ್ಲ ಲಿಂಗಕ್ಕೆ ಸೇರಿದವರು, ಮಹಿಳೆಯರು, ಪುರುಷರು ಸೇರಲಿಕ್ಕೆ ಅರ್ಹರಾಗಿರುವಂಥ ಅರ್ಹವಾಗಿರುವಂಥ ಜಾಗ ಯಾವುದಾದ್ರೂ ಇದ್ದರೆ ಅದು ಸರ್ಕಾರಿ ಜಾಗ. ಅಂದರೆ ಯಾರೂ ಕೂಡ ಯಾರನ್ನು ಕೂಡ ತಡೆ, ಯಾವುದೇ ಸಮುದಾಯವನ್ನು ನೀವು ಬರಬಾರ್ದು ಅಂತ ಹೇಳ ಹೇಳಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಸರ್ಕಾರಿ ಸಮುದಾಯದ ಜಾಗಗಳೇನಿದೆ, ಸರ್ಕಾರಿ ಜಾಗಗಳೇನಿದೆ, ಆ ಮೈದಾನ ಅಥವಾ ಶಾಲೆ ಅಥವಾ ಪೊಲೀಸ್ ಠಾಣೆಗಳಲ್ಲಿ ಈ ರೀತಿಯ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಪೊಲೀಸರು ಪೊಲೀಸರಿಗೆ ಆ ರೀತಿಯ ವ್ಯವಸ್ಥೆ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಬಿಟ್ಟು ಧಾರ್ಮಿಕ ಕೇಂದ್ರಗಳಲ್ಲಿ ಈ ರೀತಿ ಒಂದು ಕಾಯ್ದೆಯನ್ನು ಒಂದು ಸಮುದಾಯಕ್ಕೆ ಮೀಸಲಿರಿಸಿ ಕ್ರಿಮಿನಲೈಸ್ ಮಾಡುವಂಥ ಏನಿದೆ, ಇದನ್ನು ಪೊಲೀಸರು ನಿಲ್ಲಿಸಬೇಕಾಗತ್ತೆ.